ಗೃಹ ಸಚಿವ ಪರಮೇಶ್ವರ್, ಸಿಎಂ ಸಿದ್ದರಾಮಯ್ಯ ಅವರಿಗೆ ಅಭಿನಂದಿಸುತ್ತೇನೆ. ಅವರನ್ನು ಬಿಟ್ಟು ಬೇರೆಯವರೆಲ್ಲ ಬೇರೆನೇ ಮಾಡಿದ್ರು. ಡಿಕೆಶಿ ಈಗ ಏನ್ ಹೇಳ್ತಾರೆ ಎಂದು ಮಾಜಿ ಸಚಿವ ಕೆಎಸ್ ಈಶ್ವರಪ್ಪ ಪ್ರಶ್ನೆ ಮಾಡಿದ್ದಾರೆ. shivamogga ದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ಮಲ್ಲಿಕಾರ್ಜುನ ಖರ್ಗೆ ಅಂತವರಿಗೆ ಪ್ರಿಯಾಂಕ್ ಖರ್ಗೆ ಅಂತವರು ಹುಟ್ಟಿರೋದೇ ಅನ್ಯಾಯ. ಪ್ರಿಯಾಂಕ್ ಖರ್ಗೆ ಅವರು ಯಾವುದೇ ಕಾರಣಕ್ಕೂ ಪಾಕಿಸ್ತಾನ ಪರ ಘೋಷಣೆ ಅಂತ ಕೂಗಿಲ್ಲ ಅಂತ ಹೇಳಿದ್ರು. A two ಆರೋಪಿ ಕುಟುಂಬ ಸಮೇತ ಓಡಿ ಹೋಗಿದ್ದಾನೆ. ಅವನು ಓಡಿ ಹೋಗೋದಕ್ಕೆ ಯಾರ್ ಕಾರಣ? ಪೊಲೀಸರ ವೈಫಲ್ಯವಾ? ರಾಜ್ಯ ಸರ್ಕಾರ ಸಹಕಾರ ಕೊಟ್ಟಿದ್ಯಾ ಎಂದು ಪ್ರಶ್ನೆ ಮಾಡಿದ್ರು.
ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗಿದರಂಥ ಘೋಷಣೆಯ ಪರವಾಗಿ ಕಾಂಗ್ರೆಸ್ನವರು ಇದ್ದರು. ನೇರವಾಗಿ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗಿಲ್ಲ ಅನ್ನೋಂಥ ಮಾತನ್ನು ಡಿ ಕೆ ಶಿವಕುಮಾರ್ ಅವರಿರ್ಬೋದು, ಪ್ರಿಯಾಂಕಾ ಖರ್ಗೆ ಇರ್ಬೋದು, ಲಕ್ಷ್ಮೀ ಹೆಬ್ಬಾಳ್ಕರ್ ಇರ್ಬೋದು, ಅವ್ರು ಹೇಳಿದ್ದಾಗ ಒಬ್ಬ ಕಾಂಗ್ರೆಸ್ ನಾಯಕರು ಕೂಡ ಖಂಡನೆ ಮಾಡಲಿಲ್ಲ. ಅವ್ರಿಗೆ ಕೂಗೇ ಇಲ್ಲ ಅಂತ ಹತ್ತತ್ತು ಬಾರಿ ನಾನು ಕೇಳಿದ್ದೀನಿ, ಕೂಗಿಲ್ಲ ಅನ್ನೋಂಥ ಮಾತನ್ನು ಕೂಡ ಕಾಂಗ್ರೆಸ್ ನಾಯಕರು ಹೇಳಿದರು. ಇದು ಅವರ ಮನಸ್ಥಿತಿ. ಕೇವಲ ಮುಸಲ್ಮಾನರ ವೋಟ್ ಬೇಕು ಅನ್ನೋಂಥ ಒಂದೇ ಕಾರಣಕ್ಕೆ ಪಾಕಿಸ್ತಾನ್ ಪರ ಇರೋಂಥ ವ್ಯಕ್ತಿಗಳಿಗೂ ಕೂಡ ನಾವು ಬೆಂಬಲ ಕೊಡ್ತೀವಿ ಅನ್ನೋಂಥ ರಾಜ್ಯ ಸರ್ಕಾರದ ಮಂತ್ರಿಗಳಿರೋದಲ್ಲ, ಇದು ನಮ್ಮ ಕರ್ನಾಟಕ ರಾಜ್ಯದ ದೌರ್ಭಾಗ್ಯ. ಎಫ್ ಎಸ್ ಎಲ್ ರಿಪೋರ್ಟ್ ಬರಲಿ, ಎಸ್ ಎಫ್ ಎಲ್ ರಿಪೋರ್ಟ್ ಬರಲಿ ಅಂತ ಕೂಗಿದಂಥ ವ್ಯಕ್ತಿಗಳು ಇವಾಗ ಏನು ಹೇಳ್ತಾರೆ? ಪರಮೇಶ್ವರ್ ಅವರು ನಿನ್ ತುಂಬ ಸ್ಪಷ್ಟವಾಗಿ ಹೇಳಿದ್ದಾರೆ, ಎಫ್ ಎಸ್ ಎಲ್ ರಿಪೋರ್ಟಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗಿದ್ದಾರೆ, ಅವ್ರನ್ನ ಅರೆಸ್ಟ್ ಮಾಡ್ತಿದ್ದೀವಿ ಅಂತ. ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕೂಡ ತುಂಬ ಸ್ಪಷ್ಟವಾಗಿ ಹೇಳಿದ್ರು, ಅಂಥ ವ್ಯಕ್ತಿಗಳನ್ನ ನಾವು ಬಿಡೋದಿಲ್ಲ, ರಾಷ್ಟ್ರದ್ರೋಹಿ ವ್ಯಕ್ತಿಗಳನ್ನು. ನಾನು ನಿಜಕ್ಕೂ ಗೃಹ ಮಂತ್ರಿಗಳನ್ನು ಮತ್ತು ಮುಖ್ಯಮಂತ್ರಿಗಳನ್ನ ಅಭಿನಂದನೆ ಸಲ್ಲಿಸ್ತೇನೆ. ಆದರೆ ಪರಮೇಶ್ವರ್ ಅವರು ಸಿದ್ದರಾಮಯ್ಯನವ್ರು ಬಿಟ್ಟು ಡಿ ಕೆ ಶಿವಕುಮಾರ್ ಇವತ್ತೇನು ಹೇಳ್ತಾರೆ? ಎಫ್ ಎಸ್ ಎಲ್ ರಿಪೋರ್ಟ್ನಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗಿದ್ದು ಹೌದು ಅಂತ ಹೇಳಿದಕ್ಕೆ ಏನು ಹೇಳ್ತಾರೆ? ಅದೇ ರೀತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗಿದೆ ಅಂತ ಎಫ್ ಎಸ್ ಎಲ್ ರಿಪೋರ್ಟ್ ಬಂದಿದ್ದು ಕೇಳ್ತಿದ್ದಾರೆ. ಹತ್ತತ್ತು ಬಾರಿ ಭಾಳ ಜೋಶ್ ಮಾತಾಡಿದ್ರು ಪ್ರಿಯಾಂಕಾ ಖರ್ಗೆ ಅವರು. ನಾನು ಅದಕ್ಕೋಸ್ಕರ ಹೇಳಿದೆ, ಮಲ್ಲಿಕಾರ್ಜುನ್ ಖರ್ಗೆ ಅಂತ ವ್ಯಕ್ತಿಗೆ ಪ್ರಿಯಾಂಕಾ ಖರ್ಗೆ ಅಂತ ಮಗ ಹುಟ್ಟಿರೋದೇ ಒಂದು ತೊಂದರೆ ಅಂತ, ಅನ್ಯಾಯ ಅಂತ ಅವರು ಭಾಳ ಜೋರಾಗಿ ಹೇಳಿದ್ರು. ಯಾವುದೇ ಕಾರಣಕ್ಕೂ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗಿಲ್ಲ ಅಂತ ಹೇಳಿದಂಥ ವ್ಯಕ್ತಿ ಇವತ್ತೇನು ಅದಕ್ಕೆ ಉತ್ತರ ಕೊಡ್ತಾರೆ? ಇದ್ರ ಜೊತೆಗೆ ಕೂಗಿದಂಥ ವ್ಯಕ್ತಿಗಳಲ್ಲಿ A one, A two, A three ಇದ್ದಂಥರಲ್ಲಿ A two Munawar ಒಬ್ಬ ರಾಷ್ಟ್ರದ್ರೋಹಿ ಅನ್ನೋದನ್ನು ಈಗಾಗಲೇ ಎಫ್ ಐ ಆರ್ ಹಾಕಿ ಅವನು ಹುಡುಕ್ತಾ ಇದ್ದ ರಾಜ್ಯ ಸರ್ಕಾರ. ಅವನು ಕುಟುಂಬ ಸಮೇತ ನಾಪತ್ತೆಯಾಗಿ ಓಡೋಗಿದ್ದಾನೆ. ಈ ರಾಷ್ಟ್ರದ್ರೋಹಿ ಓಡೋಗೋದಕ್ಕೆ ಕಾರಣ ಯಾರು?
ಪೊಲೀಸ್ ವೈಫಲ್ಯವಾ, ಇಂಟೆಲಿಜೆನ್ಸಿ ವೈಫಲ್ಯವಾ? ಅವನು ಓಡೋಗೋದಕ್ಕೇನೋ ರಾಜ್ಯ ಸರ್ಕಾರ ಸಹಕಾರ ಕೊಟ್ಟಿದ್ಯಾ? ಪಾಕಿಸ್ತಾನದ ಪರವಾಗಿದ್ದಂಥ ವ್ಯಕ್ತಿಗಳೇನೋ ಸಹಕಾರ ಕೊಟ್ಟಿದ್ದಾರಾ? ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗೇ ಇಲ್ಲ ಅಂತ ಹೇಳಿದಂಥ ಡಿ ಕೆ ಶಿವಕುಮಾರ್ ಏನಾರು ಅವ್ರ ಬೆಂಬಲ ಕೊಟ್ಟಿದ್ದಾರಾ? ಇದೆಲ್ಲವೂ ಕೂಡ ತಕ್ಷಣ ತನಿಖೆ ಆಗಬೇಕು. ಈ ರಾಷ್ಟ್ರದ್ರೋಹಿಗಳು, ಕರ್ನಾಟಕ ರಾಜ್ಯ ರಾಷ್ಟ್ರದ್ರೋಹಿಗಳ ತಾಣ ಆಗಿದೆ. ಆ ಒಂದು ರಾಮೇಶ್ವರ ಕೆಫೆ ಬಾಂಬ್ ಬ್ಲಾಸ್ಟ್ ಆದಂಥ ಸಂದರ್ಭದಲ್ಲಿ ಆಗಿಂದ ಇವಾಗಿನ ತನಕನೂ ಕೂಡ ಎನ್ ಐ ಎ ಮುಖಾಂತರ ಪ್ರಯತ್ನ ನಡೆದು ಅನೇಕ ವ್ಯಕ್ತಿಗಳಿಗಾಗಲೇ ಬಂಧನಕ್ಕೊಳಗಾಗಿದ್ದಾರೆ. ಅಂದರೆ ಬಾಂಬ್ ಹಾಕೋದಿರ್ಬೋದು, ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗೋದಿರ್ಬೋದು, ಕರ್ನಾಟಕ ರಾಜ್ಯದಲ್ಲಿ ಮಾಮೂಲಿ ಆಗಂಥ ಪರಿಸ್ಥಿತಿ ಬಂದಿರೋದು ನಿಜಕ್ಕೂ ರಾಜ್ಯದ ಜನತೆಗೆ ಒಂದು ರೀತಿ ಅಪಮಾನ. ತಕ್ಷಣ ನಾನು ಹೇಳ್ತೀನಿ ರಾಜ್ಯದ ಮುಖ್ಯಮಂತ್ರಿಗಳಿಗೆ, ಈ ರೀತಿ ಯಾರು ಈ ಒಂದು ಪಾಕಿಸ್ತಾನ್ ಜಿಂದಾಬಾದ್ ಅಂತಿರ್ಬೋದು, ಬ್ಲಾಸ್ಟ್ ಮಾಡಿದಂಥ ವ್ಯಕ್ತಿಗಳಿರ್ಬೋದು, ಅವರ ಬೆಂಬಲಕ್ಕೆ ನಿಂತರಂಥ ಸಚಿವ ಸಂಪುಟರಿರ್ಬೋದು, ಇವ್ರ ಬಗ್ಗೆ ಕ್ರಮ ಕೈಗೊಳ್ಳಬೇಕು.